ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿಂದ ಒಂದ್ಸಲ ಕಬೀರ್ದಾಸರು ಜಳಕ ಮಾಡಕತ್ತಿದ್ರಂತ. ಸ್ನಾನವನ್ನು ಮಾಡಿ ಗುರುಗಳಿಗೆ ಪೂಜೆದ ವ್ಯವಸ್ಥೆ ಮಾಡ್ಬೇಕು ಅಂತ ತಿಳ್ಕೊಂಡು ಸ್ನಾನ ಮಾಡಕತ್ತಿದ್ರಂತ. ಸ್ನಾನ ಮಾಡಾಗ ಒಂದು ಎರಡು ತೆಂಬಿಗೆ ನೀರು ಜಾಸ್ತಿ ಚೆಲ್ಲಿದ್ರಂತ. ಎರಡು ತೆಂಬಿಗೆ ನೀರು ಜಾಸ್ತಿ ಚೆಲ್ಲಿದ್ರಂತ. ಗುರುಗಳು ಬೈದ್ರಂತ, ಯಾಕೋ ಕಬೀರ ನೀರು ವೇಸ್ಟ್ ಮಾಡಬಾರ್ದು, ಯಾಕೆ ಹೆಂಗೆ ಕಾಣ್ತದೋ ಒಂದೊಂದು ಹನಿ ನೀರು ಕೂಡ ಭಗವಂತನ ಶಕ್ತಿ ಅದು, ತಾಯಿಯ ಶಕ್ತಿ ಅದು. ಒಂದು ಹನಿ ನೀರು ಬರಬೇಕಾದ್ರೆ ಏನು ಗೊತ್ತಾ ನಿನಗ? ನೀರಂದ್ರೆ ಏನು ತಿಳ್ಕೊಂಡಿದಿ? ಯಾಕೆ ಚೆಲ್ಲಿದ ನೀರು ಎರಡು ತೆಂಬಿಗೆ ನೀರು? ಹಂಗೆಲ್ಲ ನೀರು ಚೆಲ್ಬೇಡ ಅಂದ್ರಂತ. ನೀರು ಚೆಲ್ಬೇಡ ಅಂತ ಸಿಟ್ಟಿಲಿಂದ ಹೇಳಿದ್ರಂತ. ಕಬೀರ್ ದಾಸರು ಗುರುಗಳು ನೀರು ಚೆಲ್ಬೇಡ ಅಂದಾರ ಅಂತ ತಿಳ್ಕೊಂಡು ಅವತ್ತಲಿಂದ ಜಳಕ ಮಾಡೋದೇ ಬಿಟ್ರಂತ. ಇಡೀ ಜೀವನ ಪರ್ಯಂತ ಜಳಕ ಮಾಡಲಿಲ್ಲ ಅಂತ. ಪ್ರತಿ ದಿವಸವೂ ಕೂಡ ಗುರುವಿನ ಸ್ಪರ್ಶ ಮಾಡಿಬಿಟ್ರೆ ಜಳಕ ಮಾಡಿದ್ರೆ ಹೆಂಗಿರ್ಬೇಕು ಹಂಗಿರ್ತಿತ್ತಂತ ಮೈಯದು. ಆ ಸ್ಪರ್ಶ, ಗುರುವಿನ ಸ್ಪರ್ಶ ಹೆಂಗಿರ್ಬೇಕು, ಗುರುವಿನ ಮಾತನ್ನ ಪಾಲಿಸುವಂತ ಅವ್ರ ಮನಸ್ಸು ಹೆಂಗಿರ್ಬೇಕು. ಈ ಹಸ್ತಪರುಷದಿಂದ ಗುರುಗಳಲ್ಲಿ ಐದು ಸ್ಪರ್ಶಗಳು ಪರುಷಗಳಿರ್ತಾವಂತ ಗುರುಗಳು ಭಾಳ ಚಂದ ಹೇಳ್ತಾರೆ ದೇವೇಂದ್ರ ಸ್ವಾಮಿಗಳು. ಗುರುಗಳಲ್ಲಿ ಪಂಚಪರುಷಗಳು, ಒಂದು ಹಸ್ತಪರುಷ, ಒಂದು ನೇತ್ರ ಪುರುಷ, ಒಂದು ವಾಕ್ ಪುರುಷ, ಒಂದು ಹೃದಯ ಪುರುಷ, ಒಂದು ಪಾದ ಪುರುಷ. ಐದು ಪರುಷಗಳು ಇರ್ತಾವಂತ. ನೋಡ್ರಿ, ಯಾರನ್ನ ಮನೆಗೆ ಬಂದ್ರೆ ಯಪ್ಪ ನನ್ನ ಮಗನ ತಲೆ ಮೇಲೆ ಸ್ವಲ್ಪ ಕೈ ಇಡಪೋ ಯಪ್ಪ ಅಂತಿರ್ತಾರೆ ನೋಡು, ನಮ್ಮ ಜಗಲಿ ಮೇಲೆ ಸ್ವಲ್ಪ ಕೈ ಇಡಪೋ ಯಪ್ಪ. ಗುರುಗಳಲ್ಲಿ ಪರುಷ ಇರ್ತದ, ಮುಟ್ಟಿದ್ದೆಲ್ಲ ಚಿನ್ನ ಆಗ್ತದ, ಮುಟ್ಟಿದ್ದೆಲ್ಲ ಬಂಗಾರ ಆಗ್ತದ, ಮುಟ್ಟಿದ್ದೆಲ್ಲ ಕೈಲಾಸ ಆಗ್ತದ. ಆ ಪರುಷ ಇರ್ತಾವಂತ. ಹಸ್ತಪರುಷ ಸ್ವಲ್ಪ ತಲೆ ಮೇಲೆ ಕೈ ಇಡಪ್ಪ ಯಪ್ಪ ಅಂತಾರ. ಹಸ್ತಪರುಷ ಇನ್ನೊಂದಂತಾರ ನೇತ್ರ ಪರುಷ. ನೇತ್ರ ಪರುಷ ಅಂದ್ರೆ ಎಲ್ಲೋ ಮಕ್ಕಳು ಸಂಸಾರ ಮಾಡೋ ಸಾಲಿಗೆ ಓದ್ತಿರ್ತಾವ, ಮಾಟಕ್ಕೆ ಬಂದಿರ್ತಾರ, ಯಪ್ಪ ನನ್ನ ಮಗ ದೂರನ ಪೋಯಪ್ಪ, ನನ್ನ ಮಗನ ಕಡೆ ಸ್ವಲ್ಪ ದೃಷ್ಟಿ ಇರಲಿ ಅಂತ. ಇಲ್ಲೇ ಕುಂತು ಆ ಮಗನನ್ನ ನೆನೆಸಿದ್ರೆ ಆ ಮಗ ಅಮೇರಿಕಾದಾಗಿರ್ಲಿ ಉದ್ಧಾರ ಆಗ್ಬೇಕಂತ ಕಣ್ಣು ದೃಷ್ಟಿ ಅಷ್ಟು ದೂರ ಹೋಗ್ತಾವಂತ ಗುರುವಿನ ಕಣ್ಣು. ಅಂದ್ರೆ ಭಕ್ತ ಹಂಗಿರ್ಬೇಕು. ನೇತ್ರ ಪುರುಷ, ಇನ್ನೊಂದು ವಾಕ್ ಪುರುಷ. ಯಪ್ಪ ಒಂದ್ ಎರಡು ಚಲೋ ಮಾತಾಡಪೋಯಪ್ಪ ನಿನ್ನ ಬಾಯಿಂದ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ, ರಾಗದಿಂಬೇರಿನ್ನು ಭವಬೀಜ ಮುಂಟೆ. ಒಂದೆರಡು ಚಲೋ ಮಾತು ಹೇಳಪ್ಪ ಯಪ್ಪ ಅಂತಿರ್ತಾರೆ ನೋಡ್ರಿ. ಇನ್ನೊಂದು ಹೃದಯ ಪರುಷ. ಹೃದಯದಿಂದ ಭಕ್ತನನ್ನು ನೆನೆಸಿ ನೆನೆಸಿದ್ರೆ ಸಾಕು, ಆ ಭಕ್ತ ಉದ್ಧಾರ ಆಗಬೇಕು. ಹೃದಯ ಪರುಷ. ಇನ್ನೊಂದು ಕೊನೆಗೆ ಪಾದ ಪರುಷ. ಗುರುವಿನ ಪಾದದಲ್ಲಿ ಅಮೃತ ಇರ್ತದಂತ.
ಗುರುವಿನ ಪಾದದಲ್ಲಿ ಜೇನು ಇರ್ತದಂತ, ಗುರುವಿನ ಪಾದದಲ್ಲಿ ಮಧು ಇರ್ತದಂತ, ಗುರುವಿನ ಪಾದದಲ್ಲಿ ಪ್ರೇಮ ಇರ್ತದಂತ, ಗುರುವಿನ ಪಾದದಲ್ಲಿ ಎಲ್ಲಾ ದೇವತೆಗಳ ವಾಸ ಇರ್ತದಂತ. ಅದಕ್ಕೆ ಗುರುಗಳಿಗೆ ನಮಸ್ಕಾರ ಮಾಡ್ಬೇಕಾದ್ರ ಹಣಿಯನ್ನು ಹಚ್ಚಿ ನಮಸ್ಕಾರ ಮಾಡ್ಬೇಕಂತ. ಈಗೆಲ್ಲ ನಮಸ್ಕಾರ ರೀ ಮುತ್ಯಾರ, ನಮಸ್ಕಾರ ಮತ್ತೆ ಆರಾಮ ಭಾರಿ ಅವು ಸ್ಟೈಲಿಗೆ ನಮಸ್ಕಾರ ಮಾಡೋ. ಮೊನ್ನೆ ಕಾರ್ನಾಗ ಹೊಂಟಿವಿ, ಅಲ್ಲಿ ಬಾ ಕೆಲಸ ಮಾಡಕ ಮತ್ತೆ ಓಲ್ಡನ್ ಅಂತ, ಓಲ್ಡನ್ ಆ ಬಸ್ಸಿಗೆ ಅಂತಾರಲ್ಲ ಓಲ್ಡನ್, ನಮಸ್ಕಾರ ಮತ್ತೆ ಆರಾಮ. ಹಿಂಗೆ ಯಾರು ನಮಸ್ಕಾರ ಮಾಡಿದ್ರೆ ನೀವು ಐವತ್ತು ಸಲ ನಮಸ್ಕಾರ ಮಾಡಿದ್ರು ಫಲ ಇಲ್ಲ. ಗುರುಗಳಿಗೆ ಹಣೆಯನ್ನು ಬಗ್ಗಿ ತಲೆಯನ್ನು ಬಾಗಿಸಿ ಹಣೆಯನ್ನು ಹಚ್ಚಿ ನಮಸ್ಕಾರ ಮಾಡಿ ದಾರಾಗ ಹೋಗಾಗ ಬರಾಗ ಕಡೆಗೆ ನಮಸ್ಕಾರ ರೀ ಬುದ್ಧಿ ಅನ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಮಠಕ್ಕೆ ಬಂದಾಗ, ದೇವಸ್ಥಾನಕ್ಕೆ ಬಂದಾಗ ಗುರುವಿನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ಬೇಕಂತ. ಗುರುವಿನ ಪಾದದಲ್ಲಿ ಮುಕ್ಕೋಟಿ ದೇವತೆಗಳ, ಮೂವತ್ಮೂರು ಕೋಟಿ ದೇವತೆಗಳ ವಾಸ ಇರ್ತದೆ. ಅದಕ್ಕೆ ಒಂದು ಗೊತ್ತಿರಲಿ, ಶರಣರು, ಸಂತರು, ಸತ್ಪುರುಷರು, ಯೋಗಿಗಳು, ಗುರುಗಳು ಭಕ್ತರ ಮನೆಗೆ ಜಗತ್ತಿನೊಳಗೆ ಎರಡೇ ಸಲ ಬರ್ತಾರಂತ. ಏ ಏನ್ರಿ ದಿವಸ ಬರ್ಲಾಕತ್ತಿರಲ್ರಿ ಗುಡಿಗೆ ಅನ್ಬೇಡ್ರಿ, ಮತ್ತೆ ಮುಂಜಿಗೆ ಬರ್ತೀರಿ, ಲಗ್ನಕ್ಕೆ ಬರ್ತೀರಿ, ಮನೆ ಶಾಂತಿಗೆ ಬರ್ತೀರಿ, ಪಟ್ಟಿ ಕೇಳಕ್ ಬರ್ತೀರಿ, ಅಡಿಗೆ ಮಾಡಿದ್ರೆ ಉಣ್ಣಕ್ ಅದು ಬೇರೆ. ನಿಜವಾಗಿರ್ತಕ್ಕಂಥ ಭಕ್ತ, ಭಕ್ತನ ಮನೆಗೆ ನಿಜವಾಗಿರ್ತಕ್ಕಂಥ ಗುರು ಎರಡೇ ಸಲ ಬರ್ತಾರಂತ. ಯಾವಾಗಂತ ಕೇಳಿದ್ರ, ಭಕ್ತನಿಗೆ ಅಹಂಕಾರ ಬಂದಾಗ ಒಮ್ಮೆ ಬರ್ತಾರಂತ, ನಿನಗೆ ಸೊಕ್ಕು ಬಂದದ ಹುಷಾರಾಗಿರ ಅಂತ ಹೇಳಕ್ಕೊಮ್ಮೆ ಎಚ್ಚರ ಕೊಡ್ಲಿಕ್ಕೆ ಬರ್ತಾರಂತ. ಇನ್ನೊಂದು ಸಲ ಬಡತನ ಬಂದಾಗ ಬರ್ತಾರಂತ. ಬಡತನ ಬಂದಾಗ ಒಮ್ಮೆ ಬಂದು ಬೆಟ್ಟಾಗಿ ಹೋಗ್ತಾರಂತ. ಅಹಂಕಾರ ಬಂದಾಗ ಒಮ್ಮೆ ಬರ್ತಾರಂತ. ಈ ಮೌನ ಅಂತಕ್ಕಂಥ ಗುರು ಆ ಸಜ್ಜನ್ ಶೆಟ್ಟಿ ಪರಪ್ಪನಿಗೆ ಬಂದಿರತಕ್ಕಂಥ ಬಡತನವನ್ನ ನಿವಾರಣೆ ಮಾಡ್ಲಿಕ್ಕೆ ಬಂದ. ಆದ್ರೆ ಆ ಗುರುವಿನ ಮ್ಯಾಲ ನಂಬಿಕೆ ಇರಬೇಕು. ಹಿಂದೆ ಗರಗದ ಮಡಿವಾಳಪ್ಪ ಅಂತಕ್ಕಂಥ ಒಬ್ಬ ಗುರು ಸಿದ್ದಪ್ಪ ಸಿದ್ದಮ್ಮ ಅಂತಕ್ಕಂಥ ಭಕ್ತರ ಮನೆಗೆ ಹೋಗ್ತಾರ. ರಾತ್ರಿ ಆಗಿರ್ತದ, ಹನ್ನೆರಡು ಗಂಟೆಗೆ ಇಬ್ಬರು ಮಕ್ಕೊಂಡಿರ್ತಾರೆ. ಸಿದ್ದಪ್ಪ ಸಿದ್ದಮ್ಮ ಗಂಡ ಹೆಂಡತಿ, ಬಹಳ ಬಡತನ, ಬಹಳ ಬಡವರು. ವಾರಕ್ಕೊಂದು ಸಲ ಊಟ ಮಾಡ್ತಿದ್ರು, ಅತ್ಯಂತ ಬಡತನ. ಅವರ ಮನೆಗೆ ಗರಗದ ಮಡಿವಾಳಪ್ಪ ಅಂತಕ್ಕಂಥ ಗುರುಗಳು ಹೋಗ್ತಾರ. ರಾತ್ರಿ ಹನ್ನೆರಡು ಆಗಿರ್ತದ, ಕಟ್ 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 ಅಂತ ಬಾಗಿಲು ಬಡಿತಾರ. ಹೆಂಡತಿ ಅಂದ್ಲಂತ, ಏನ್ರಿ ಇಷ್ಟತ್ನಾಗ ಯಾರು ಬಂದಾರ? ರಾತ್ರಿ ಬಾರ ಒಂದಕ್ಕೆ ಯಾರು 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 ಬರ್ತಾರ? ಬೀಗರು ಬರಂಗಿಲ್ಲ ಅಟತ್ನಾಗ.
ರಾತ್ರಿ ಹನ್ನೆರಡಕ್ಕೆ ಒಂದಕ್ಕೆ ಯಾರು ಬರ್ತಾರ ಅಂದ್ರೆ ಕಳ್ಳರು ಬರ್ತಾರ. ರಾತ್ರಿ ಮನ್ಯಾಗ ತಿರುಗಾಡ್ರೆ ರಾತ್ರಿ ಒಂದೆರಡಕ್ಕೆ ಬರೋರಲ್ಲ, ಕಳ್ಳರು ಭಯಾನಕ ಮಂದಿನೇ ಇರ್ತದೆ. ಭಯ ಆಗ್ತದ, ಯಾರು ಬಂದಿರ್ಬೋದು ನಮ್ಮ ಮನ್ಯಾಗ. ಸಿದ್ದಪ್ಪ ಹೇಳಿದ್ನಂತ, ಇಷ್ಟೊತ್ನಾಗ ಯಾರು ಬರ್ತಾರ, ಬಾಗಿಲು ಸಪ್ಪಳಾಲಕತ್ತದ, ಯಾರನ್ನ ತಪ್ಪಿ ಹಾದಿ ತಪ್ಪಿ ಬೀಗ್ರಿಗಿರ್ ಬಂದರೇನು. ಬಾಗಿಲು ತೆಗಿಬೇಕಂತ ಇಬ್ಬರು ದೀಪ ಹಚ್ಚಿ ಬಾಗಿಲು ತೆಗಿತಾರ. ಅವರ ಮನೆಯ ಗುರುಗಳಾಗಿರ್ತಕ್ಕಂಥ ಗರಗದ ಮಡಿವಾಳಪ್ಪ ನಿಂತಾರ. ಬಾಗಿಲು ತೆಗೆದ ತಕ್ಷಣ ಸಿದ್ದಪ್ಪ ಸಿದ್ದಮ್ಮನಿಗೆ ಕಣ್ಣಾಗ ನೀರು ಬರ್ತಾವ. ರಾತ್ರಿ ಎರಡಕ್ಕ ಒಂದಕ್ಕ ಮತ್ತು ಗುರುಗಳು ಬಂದು ಮನೆ ಮುಂದೆ ನಿಂತ್ರೆ ಹೆಂಗ ಹಂಗದ. ನನ್ನ ಜೀವನದಾಗ ಒಂದು ಘಟನೆ ಆಗ್ಯದ್ರಿ, ಭಾಳ ವಿಚಿತ್ರ ಘಟನೆ ಆಗ್ಯದ. ನೀವು ಈ ಸಂದರ್ಭ ಬಂದ್ರೆ ಹೇಳ್ಬೇಕು ನಾನು. ಈಗ ಒಂದು ಹದಿಮೂ ಹದಿನಾಲ್ಕು ವರ್ಷದ ಹಿಂದ ಹದಿನಾಲ್ಕು ವರ್ಷದ ಹಿಂದ ರಾತ್ರಿ ಮಕ್ಕೊಂಡಿದ್ವಿ ನಾವು. ರಾತ್ರಿ ಮಕ್ಕೊಂಡಾಗ ಬಾಗಿಲು ಸಪ್ಪಳ ಆಯ್ತು. ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ಎರಡು ಗಂಟೆ ಆಗಿತ್ತು. ಕಟ ಕಟಕ ಬಾಗಿಲು ಸಪ್ಪಳ ಆಯ್ತು. ಏನು ಯಾರು ಬಂದ್ರ ಕವ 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 ಕಲ ಕಲ ಸಪ್ಪಳ ಆಲಕತ್ತು. ಯಾರು ಬಂದ್ರ ಪೆಟ್ಟನಾಗ, ಯಾರ ಕವ ಕವ ಸಪ್ಪಳ ಆಗ್ತದ, ಯಾರು ಬಂದಿರ್ಬೇಕು ಇಷ್ಟಂದಾಗ ಅಂತ ಸತ್ಯವಾಗಿ ಹೇಳ್ತೀನಿ ರೀ. ಧೈರ್ಯ ಮಾಡಿ ಬಾಗಿಲು ತೆಗೆದ್ರೆ ಯಾರು ನಿಂತಿರ್ಬೇಕ್ರಿ? ರಾತ್ರಿ ಎರಡಾಗ್ಯದ. ನಾಲ್ವಾರು ತೋಟೇಂದ್ರ ಸ್ವಾಮಿಗಳು ಬಂದಿದ್ರು. ಹದಿನಾಲ್ಕು ವರ್ಷ ಆಯ್ತು ಬಹುಶಃ. ಮೊನ್ನೆ ಅಪ್ಪವ್ರಿಗೆ ನೆನಪು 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 ಮಾಡಿದೆ ನಾ ಮೊನ್ನೆ ಭೇಟಿಯಾಗಿದ್ರೆ ನನಗೆ ನನಗೆ ಭಾಳ ಗಾಬರಿ ಆಯ್ತು. ನೋಡ್ತೀನಿ, ಇದೇನು ಆಶ್ಚರ್ಯ, ಅಪ್ಪವ್ರು ಬಂದು ನಿಂತಾರ, ಯಾಕೆ ಇಷ್ಟೊತ್ನಾಗ, ಯಾಕ್ರಿ ಸ್ವಾಮಿಗಳು ಗಾಬರಿ ಆಗಿರಿ ಅಂದ್ರೆ, ಇಲ್ರಿ ನೀವು ನೀವು ನನಗೆ ನನಗೆ ನಂಬಕ್ಕಾಗೋಲ್ರಿ ಗುರುಗಳಂದೆ. ಭಾಳ ಆಶ್ಚರ್ಯ ಐತಿಲ್ಲ, ನಾ ಕೊಪ್ಪಳಕ್ಕೆ ಹೋಗಿದ್ದೆ, ನನಗೆ ಸ್ವಲ್ಪ ಕುಡಿಲಿಕ್ಕೆ ಹಾಲು ಬೇಕಾಗ್ಯದ ಅಂದ್ರೆ ಒಳಗೆ ಕರ್ಕೊಂಬಂದು ನಾ ಕುಂದ್ರ ಜಾಗದಾಗ ಕುಂದ್ರಿಸಿ ಒಂದಿಷ್ಟು ಹಾಲು ಕುಡಿಸಿ ಎಲ್ಲ ಮಠ ತಿರುಗಾಡೆಲ್ಲ ಹೋದ್ರು ಅವ್ರು. ನನಗೆ ಭಾಳ ಆಶ್ಚರ್ಯ ಆಗ್ತದೆ, ಯಾವ ಸಂದರ್ಭದಲ್ಲಿ ದೇವರ ಸ್ವರೂಪದಲ್ಲಿ ಗುರುನೂ ಬರ್ಬೋದು, ಶರಣರು ಬರ್ಬೋದು, ಸಂತರು ಬರ್ಬೋದು, ಅತಿಥಿಗಳು ಬರ್ಬೋದು. ಬಂದಾಗ ಎಚ್ಚರಿರ್ಬೇಕಷ್ಟೆ. ರಾತ್ರಿ ಹನ್ನೆರಡು ಗಂಟೆ ಸಮಯ, ಗರಗದ ಮಡಿವಾಳಪ್ಪ ಬಾಗಿಲ ತೆಗೆದು ಒಳಗೆ ಬರ್ತಾನ. ಒಳಗೆ ಕರೆಯವ ಸಿದ್ದಪ್ಪ, ಯಾಕಪ್ಪ ಈಟತ್ನಾಗ ಏನು ಬಂದಿ, ನನಗೆ ಮಾತೇ ಬರೋದು ಏನಿಲ್ಲ, ನನಗೆ ಭಾಳ ಹಸಿವಾಗ್ಯದ, ಏನನ್ನ ತಿನ್ಲಕ್ ಕೊಡೋನು, ನನಗೆ ಭಾಳ ಹಸಿವಾಗಿದೆ, ಏನನ್ನ ತಿನ್ನಕ್ ಕೊಡು ಅಂತ ಕೇಳಿದ್ರಂತ. ಆಕೆ ಅಂದ್ಲಂತ, ಯಪ್ಪ ನಿನ್ನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತೀನಿ, ಹದಿನೈದು ದಿವಸ ಆಯ್ತು ಇಬ್ಬರು ಗಂಡ ಹೆಂಡತಿ ಊಟ ಮಾಡಿಲ್ಲ, ರಟ್ಟ್ಯಾಗ ಶಕ್ತಿ ಇಲ್ಲ, ಹೊಟ್ಯಾಗ ಹಿಟ್ಟಿಲ್ಲ, ರಟ್ಟ್ಯಾಗ ಶಕ್ತಿ ಇಲ್ಲ, ಹೊಟ್ಯಾಗ ಹಿಟ್ಟಿಲ್ಲ, ಪುಟ್ಟ್ಯಾಗ ರೊಟ್ಟಿ ಇಲ್ಲ, ನಿನಗೇನು ಕೊಡ್ಬೇಕಪ್ಪ?
ನಿನಗೇನು ಕೊಡಲಿ, ಎಲ್ಲಿಂದ ಕೊಡ್ಲಿಯಪ್ಪ, ನನ್ನ ಕಣ್ಣೀರೇ ಕೊಡ್ಬೇಕು ನಿನಗೆ. ನಮ್ಮಿಬ್ಬರು ಗಂಡ ಹೆಂಡತಿ ಕಣ್ಣಾಗ ನೀರು ಬಿಟ್ಟರೆ ಏನು ಇಲ್ಲಿಯಪ್ಪ, ಏನು ಕೊಡ್ಲಿ? ಹಂಗನ್ಬೇಡ ಸಿದ್ದವ್ವ. ಏನೂ ಇಲ್ಲಂದ್ರೂ ಹೆಣ್ಮಕ್ಳು ಎಲ್ಲ ಇಟ್ಟಿರ್ತಾರೆ, ಭಾಳ ಶಾಣ್ಯರು ಇರ್ತಾರೆ ಹೆಣ್ಮಕ್ಳು. ಇನ್ನ ಒಂದು ವಾರಕ್ಕಾಗಡ ಸಂತೆ ಆಗಿರ್ತದ, ಖಾಲಿ ಡಬ್ಬಿ ತಂದು ಬಾರಿಸ್ತಾರೆ ಗಂಡನ ಮುಂದೆ. ಪುಟಾಣಿ ಡಬ್ಬಿ ಡಂಗ್ ಡಂಗ್ ಡಂಗಣ ಪುಟಾಣಿ ತೊಗೊಂಬಂತ ಹೇಳಲ್ಲ, ಭಾಳ ಶಾಣ್ಯರ ಹೆಣ್ಮಕ್ಳು ಡಬ್ಬಿ ಬಾರಿಸ್ತಾರೆ. ಆ ಡಬ್ಬಿ ಮೇಲೆ ತಿಳ್ಕೊಬೇಕದು. ಇದು ಡಬ್ಬಿ ಬಾರಿಸಿದ್ರೆ ಹೊಡ್ಕೊಂತ ಹೋಗ್ತದೆ ಸೈಕಲ್ ಮೋಟ್ರ್ ತೊಗೊಂಡು ತಂದಕ್ಕೆ ಮತ್ತೆ ಹೊರಗೆ ತಿಂದು ಬರ್ತದೆ, ಇವು ಕಮ್ಮಗೆ ತಿಂದ್ಕೆ ಮೊಕ್ಕೋತಾವ ಇವು. ಆ ಸಿದ್ದಪ್ಪ ಸಿದ್ದಮ್ಮ ಹೇಳ್ತಾಳ, ಹೆಣ್ಮಕ್ಳು ಭಾಳ ಹುಷಾರಿರ್ತಾರ, ಏನನ ಆದ ಕೊಡು, ಇಲ್ಲ ಅನ್ಬೇಡ, ಇಲ್ಲ ಅನ್ಬಾರ್ದು. ಜಗತ್ತಿನಾಗ ಇಲ್ಲ ಅಂತ ಯಾರಂತಾರ ಅವ್ರಿಗೇನೂ ಇಲ್ಲ. ನನಗೆಲ್ಲ ಆದ ಅಂತ ಯಾರಂತಾರ ಅವ್ರಿಗೆಲ್ಲ ಆದ. ಏನು ಮಾಡ್ಬೇಕು ರೀ ಕೊಡ್ಬೇಕಂತ, ಏನು ಎಲ್ಲ ಲಾಸ್ ಅದ ಕಂಪ್ನಿ, ಏನು ಭಾಳ ಟೈಟ್ ಅದ ಟೈಟ್ ಅದ ಅಂತ ನಮ್ಗೇನೆಲ್ಲ ಅಂತ ಪ ಮಳೆ ಇಲ್ಲ ಬೆಳೆ ಇಲ್ಲ ಏನಿಲ್ರಿ, ಇಲ್ಲ ಅನ್ಬೇಡ್ರಿ. ಏನು ಎಲ್ಲ ಭಗವಂತ ನಮಗೆ ಕೊಟ್ಟಾನನ್ರಿ, ಏನು ಇಲ್ಲಂದ್ರೂ ಆದನ್ರಿ. ಆಗ ಸಿದ್ದಮ್ಮ ಇಲ್ಲ ಅನ್ಬೇಡ, ಭಾಳ ಹಸ್ತು ಬಂದಿನಿ ಯವ್ವ ನಿನ್ನ ಮನೆಗೆ, ಏನನ್ನ ಕೊಡಂದಾಗ ಆಗ ಮನೆಯೆಲ್ಲ ಹುಡುಕಾಡಿದ್ರಂತ, ಏನೇನೂ ಸಿಗಲಿಲ್ಲ. ಅವಾಗ ಗುರುಗಳು ಅಂದ್ರಂತ, ನೀ ಹೇಳೋದು ಸತ್ಯ ಅದ, ನಾನೇ ತೋರಿಸ್ತೀನಿ ಬಾ ನಿನ್ನ ಮನ್ಯಾಗ ಅಂತ ತಿಳ್ಕೊಂಡು ಆಕಿನ ಕೈ ಹಿಡ್ಕೊಂಡು ಆ ಸಿದ್ದಪ್ಪನ ಕೈ ಹಿಡ್ಕೊಂಡು ಹಿತ್ತಲು ಗಿಡದಾಗ ಹೋದ್ರಂತ. ಹಿತ್ತಲು ಹಿತ್ತಲು ಮನೆ ಅಂತ ಇರ್ತಿದ್ವು ಅವಾಗ, ಹಿತ್ತಲು ಮನೆ ಅಂತ ಉದ್ದಕ್ಕೆ ಹಿಂದೆ ಇರ್ತಿದ್ವು. ಆ ಹಿತ್ತಲು ಮನೆ ಕರ್ಕೊಂಡು ಹೋದ್ರ ಕುಂಬಿ ಮ್ಯಾಲ ಅವ್ರಿ ಬಳ್ಳಿ ಬಿದ್ದಿತ್ತಂತ. ಕುಂಬಿ ಮ್ಯಾಲ ಅವ್ರಿ ಬಳ್ಳಿ ಬಿದ್ದಿತ್ತಂತ. ಸಿದ್ದವ್ವ ಸಿದ್ದಪ್ಪ ಮನ್ಯಾಗ ಏನೂ ಇಲ್ಲ ಅಂತೀರಿ, ಚಂದ ಅವ್ರಿ ಬಳ್ಳಿ ಬಿದ್ದದ, ಅವ್ರಿ ಕಾಯಿ ಅದವ ಇಲ್ಲಂತೆಲ್ಲ ಅಂದ್ರಂತ. ಬಡ ಬಡ ಹೋಗ್ಯದ ಅವ್ರಿ ಬಳ್ಳಿ ಜಗ್ಗಿ ಬಿಟ್ರಂತ, ಕಡ್ಕೊಂಡು ಕಡಕ್ ಬಂತಂತ ಬಳ್ಳಿ. ಆ ಓಸ ಅವ್ರಿ ಕಾಳ ತೆಗೆದು ಕಡ್ಯಾಕ ಮಾಡಿ ಚಂದ ಹುರಿದು ತಿಂದ್ರಂತ. ಮತ್ತೆ ಜೋರು ಅಳ್ಳಕ್ ಶುರು ಮಾಡಿದ್ರಂತ ಇಬ್ರು ಗಂಡ ಹೆಂಡತಿ. ಯಾಕೆ ಅಳ್ಳಕತ್ತೀರಿ ಮತ್ತ? ಯಪ್ಪ ದೋಖ ಮಾಡಿದ್ಯಪ್ಪ ಅನು. ನಾಳೆ ಶುಕ್ರವಾರ, ಒಂದು ವಾರ ಆಯ್ತು ಊಟ ಮಾಡಿಲ್ಲ, ಅವ್ರಿ ಕಾಳು ಹರಿದು ಹುರ್ಕೊಂಡು ಹೊಟ್ಟೆ ತುಂಬ ತಿನ್ಬೇಕಂತ ಮಾಡೀವಿ, ಅವ್ರಿ ಬಳ್ಳಿನಿ ಕಿತ್ತಿದೆ ಯಪ್ಪ ಅಂದ್ರಂತ. ಮನೇನ ಅವ್ರಿ ಬಳ್ಳಿ ಕಿತ್ತಿದೆ ಯಪ್ಪ ಅಂದ್ರಂತ. ಗರಗದ ಮಡಿವಾಳ ಹೇಳಿದಂತ, ಸಿದ್ದವ್ವ ನಾ ಕಿತ್ತಿದ್ದ ಅವ್ರಿ ಬಳ್ಳಿ ಅಲ್ಲ, ನಿನ್ನ ಮನೆಯೊಳಗಿನ ಬಡತನದ ಬಳ್ಳಿ ಕಿತ್ತೀನಿ, ಆರಾಮಿರ್ರಿ ಅನ್ನಂತ. ನಾ ಕಿತ್ತಿದ್ದು ಅವ್ರಿ ಬಳ್ಳಿ ಅಲ್ಲ, ನಿನ್ನ ಮನೆಯ ಬಡತನದ ಬಳ್ಳಿ ಕಿತ್ತೀನಿ ಅಂದ್ರಂತ.
ಗುರು ಪಾದ ಇಟ್ಟ ಮನೆ ಕೈಲಾಸ ಆಗ್ತದೆ. ಅದಕ್ಕೆ ಗುರುಗಳಿಗೆ ಮೊದಲ ಈಗ ನೋಡ್ರಿ, ನಾವು ಹಿಂಗೆ ಹೋಗ್ತಿರ್ತೀವಿ, ಯಪ್ಪ ಸ್ವಲ್ಪ ಪಾದ ಹಾಕ್ರಿ, ನಮ್ಮ ಮನೆ ಪಾದ ಹಾಕ್ರಿ ಅಂತ. ಗುರುಗಳಿಗೆ ಪಾದ ಹಾಕ್ರಿ ಅಂತಾರೆ. ಮತ್ತು ಯಾರನ್ನ ಬೀಗರು ಬಂದ್ರೆ ಬರ್ರಿ ಬೀಗ್ರಿ ಪಾದ ಹಾಕ್ರಿ ಅಂತ ಅನ್ನಂಗಿಲ್ಲ. ಅಂದ್ರೆ ಜಗತ್ತಿನಾಗ ಯಾರನ್ನ ಬರ್ರಿ ಮಾವ ಪಾದ ಹಾಕ್ರಿ ಸ್ವಲ್ಪ, ಮಾ ಬಸವರಾಜ್ ಪಾದ ಹಾಕ್ ಅನ್ನಂಗಿಲ್ಲ. ಈಗ ಯಾರ ಬಸಯ್ಯಪ್ಪರು ಹೊಂಟಿರ್ತಾರೆ, ಬರ್ರಿ ಅಪ್ಪರ ಸ್ವಲ್ಪ ಅಡಿಗೆ, ಮತ್ತೆ ಅಡಿಗೆ ಮನೆಗೆ ಪಾದ ಹಾಕಂತಾರ. ಇನ್ನು ಹೆಚ್ಚ ಕಮ್ಮಿ ಆದ್ರೆ ಮುಸುರಿತಿಗೆ ಹೋಗೋಣಪ್ಪ ಈಗಿನ ಮಂದಿ. ಗುರುಗಳಿಗೆ ಪಾದ ಹಾಕಂತ ಯಾಕಂತಾರಂದ್ರೆ, ಗುರುಪಾದದಲ್ಲಿ ಸ್ಪರ್ಶ ಮಾಡುತ್ತೆ, ಸ್ಪರ್ಶ ಮಣಿ ಇರುತ್ತೆ, ಪಂಚ ಪರುಷಗಳಿರ್ತವಂತ ಗುರುಗಳ ಬಲ್ಲಿ ಬಡತನದ ಬಳ್ಳಿಯನ್ನು ಕಿತ್ತಿ ಹೋಗ್ತಾರೆ.